ಹಲೋ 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 ಗೆಳೆಯರೇ. ಹೌದು ಫ್ರೆಂಡ್ಸ್, ಇವತ್ತು ನಾವೆಲ್ಲಿದ್ವಿ ಅಂದರೆ ಚಿಕ್ಕಪೇಟೆ ಕಂಚಿ ಕೋ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ ಹೊಸ ವಿಡಿಯೋ. ಸೊ ಎಲ್ಲರೂ ನೋಡ್ತಾ ಇರ್ತೀರಲ್ವ್ರಾ, ಈ ಸತಿ ಕಲೆಕ್ಷನ್ಸಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಬಡ್ಜೆಟ್ ಫ್ರೆಂಡ್ಲಿ ವೆರೈಟಿ. ಪರ್ಸ್ನಲಿ ನನಗೆ ತುಂಬ ಇಷ್ಟ ಆದಂತಹ ವೆರೈಟಿ, ಯಾಕೆಂದರೆ ಎಲ್ಲರ ಕೈಗೂ ಎಟ್ಕುವಂಥ ಬೆಲೆಯಲ್ಲಿ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅವ್ರು ಕೊಡ್ತಾ ಇದ್ರೆ ನಿಮಗೇನಾದರೂ ಬೇಕಂದರೆ ಎಸ್ ಡೆಫಿನೆಟ್ಲಿ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲೇಬಲ್ ಇರುತ್ತೆ. ಸಿಕ್ಕ ಸಿಂಗಲ್ ಪೀಸ್ ಬೇಕಂದರೆ ಸಿಂಗಲ್ ಪೀಸು, ಬಲ್ಕಾಗಿ ಬೇಕಂದರೆ ಬಲ್ಕಾಗಿ. ಸೊ ರೀಸೆಲ್ಲರ್ಸ್ ಯಾರಾದರೂ ಇದ್ದೀರಾ ಅಂದರೆ ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಎಲ್ಲರಿಗೂ ಸೂಪರ್ ಡೂಪರ್ ಆಫರ್ ಪ್ರೈಸಲ್ಲಿ ಸೀರೆಗಳೆಲ್ಲ ಲಭ್ಯವಿರುತ್ತೆ.
ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ದಕ್ಕೂ ಕೊರಿರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಿಮ್ಗೆ ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗಿಂದ ಅಪ್ ಟು ವೆಡ್ಡಿಂಗ್ವರೆಗೂ, ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ, ಮೈಸೂರು ಸಿಲ್ಕ್, ಕ್ರೇಪು, ಆರ್ನಿ, ಧರ್ಮವರಂ ಎಲ್ಲ ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಮ್ಮಲ್ಲಿ ಜೊತೆಗೆ ಇನ್ನೊಂದು ಮರ್ತೋಗ್ಬಿಟ್ಟೆ ಹೇಳೋದು ನಾನು, ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತಾ ಇದೀವಿ. ಬನ್ನಿ ಇವತ್ತಿನ ವಿಡಿಯೋನ ಖುಷಿ ಖುಷಿಲಿ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಮೇಡಮ್ ನೋಡಿ, ಈಗ ನಾನು ಟೂ ಫಿಫ್ಟಿ ರೇಂಜಲ್ಲಿ ಒಂದು ಲೆನಿನ್ ಪ್ರಿಂಟ್ ಸಾರಿ ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು linen cotton saree, Bengali cotton ಅಂತ ಭಾಳ ಚೆನ್ನಾಗಿ ಬರೋ ಸಾರಿ.
ವಾವ್.
ನಾನು ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಪ್ರತಿ ಟೈಮು ಕೂಡ ಡಿಸೈನ್ ಡಿಫ್ರೆಂಟಾಗಿ ಕೊಡ್ತೀನಿ, ಯಾವುದು ಸೇಮ್ ಟು ಸೇಮ್ ಡಿಸೈನ್ ಕೊಡಲ್ಲ.
ಹ್ಮ್
ಪ್ರತಿಯೊಂದು ವೆರೈಟಿನಲ್ಲೂ ನಿಮಗೆ ಕಲರ್ಸು ಡಿಸೈನ್ಸು ಎಲ್ಲದರಲ್ಲೂ ಸಿಕ್ಕುತ್ತೆ. ಜೊತೆಗೆ ನಿಮಗೆಲ್ಲ ಸೆಟ್ ವೈಸ್ ಕಲರ್ಸ್ ಇರುತ್ತೆ. ಈ price T two fifty range saree ಕೂಡ ನಿಮಗೆ ಕಲರ್ ಹೋದರೆ ರೀಫಂಡ್ ಕೊಡ್ತೀನಿ
ಹ್ಮ್ ಸೂಪರ್ ಸರ್. ಆಕ್ಚುಲ್ ಆಗಿ ಇದೇ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಶೇಷತೆ. ಸೊ ಎಲ್ಲರೂ ನೋಡ್ದಾದ್ರೆ ಸೇಮ್ ವೆರೈಟಿನ ಅಂತ ಕೇಳ್ಬೋದು, ಬಟ್ ಪ್ರೈಸ್ ಸೇಮ್ ಇರುತ್ತೆ, ವೆರೈಟೀಸ್ಗಳನ್ನ ಬಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕೊಡ್ತಾರೆ ಪ್ರತಿ ವೀಕು ಅಷ್ಟೇ.
ನೋಡಿ. ಹೌದು,
ಸೊ ಇದು ಇನ್ನೂರ ಐವತ್ತು ರೂಪಾಯಿ ಪ್ರೈಸು. ತುಂಬಾ ಲೈಕ್ ಟೂ ಇಯರ್ಸ್ ಇಂದ ನಾವು ಮಾಡ್ತಾ ಇದೀವಲ್ಲ ಸರ್, ಎರಡು ವರ್ಷದಿಂದ ಕೊಡ್ತಾ ಇದ್ದೀವಿ.
ಆ yes madam, yes two two three ಇಯರ್ಸಿಂದ ಕೊಡ್ಬೇಕು.
ಬಟ್ ಡಿಸೈನ್ಸ್ ಏನಿದೆ ಪ್ರತಿ ವಾರ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತಗೊಂಡ್ಬರ್ತಾ ಇದ್ದಾರೆ. ಅದೇ ಒಂದು ಬೆಸ್ಟ್ ವಿಶೇಷತೆ ಅಂತಲೇ ಹೇಳ್ಬೋದು. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಹಾಟ್ ಕೇಕ್ ಸೇಲ್ ಇದು. ಸೂಪರ್ ಆಗಿರುವಂಥ ಇನ್ನೂರ ಐವತ್ತು ರೂಪಾಯಿ ಸೀರೆ ಯಾರಿಗಾದ್ರು ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ.
ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಇದು
ಸೀರೆ ಎಲ್ಲ ಕೆಳಗಡೆ ಬಿದ್ದು ಒದ್ದಾಡ್ದನ.
ಯಾಕಂದ್ರೆ ಅಷ್ಟು ವೆರೈಟಿ ಆಗಿದೆ ಸಾರಿ.
ಅಷ್ಟು ವೆರೈಟೀಸ್ ಇದೆ.
ಇದು ತುಂಬಾ ಚೆನ್ನಾಗಿದೆ. ಇದು ಬೆಲೆ ಬಂದು ನಿಮಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್ ಇದು.
Three seventy rupees.
Crystal cotton variety ಮಾತ್ರ ಮಸ್ತಾಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಇಲ್ಲಿ ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ತಗೊಳ್ಳುವಂಥ ಪ್ರತಿ ಸೀರೆ ಲೈಕ್ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ತನಕ ನಿಮಗೆ ಯಾವ ಕಲೆಕ್ಷನ್ಸ್ ಬೇಕಾದ್ರೂ ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು. ಎಲ್ಲನೂ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ವೆರೈಟಿ ಡಿಸೈನ್ಸ್ ಎಲ್ಲ ಸೂಪರ್ ಆಗಿರುತ್ತೆ. ನನ್ನ ನಂಬೇಡಿ, ಲೈಕ್ ನೀವೇ ಸ್ಟೋರ್ ವಿಸಿಟ್ ಮಾಡಿ, ನೀವೇ ನೋಡಿ ಆಮೇಲೆ ಪರ್ಚೇಸ್ ಮಾಡ್ಕೊಳ್ಳಿ, ಅಷ್ಟು ಕ್ವಾಲಿಟಿ ಆಗಿದೆ.
ಎಸ್, ಹಂಡ್ರೆಡ್ ಪರ್ಸೆಂಟ್ ಮೇಡಮ್. ಈ ಮಾತಂತೂ ಸತ್ಯವಾದ ಮಾತು. ನಮ್ಮನ್ನು ನಂಬೇಡಿ, ನಿಮ್ಮನ್ನು ನಂಬೇಡಿ, ಡೈರೆಕ್ಟ್ ಬಂದು ಸಾರಿನ ನಂಬಿ ತಗೊಂಡೋಗಿ.
<laughs> ಎಸ್, ಆಬ್ವಿಯಸ್ಲಿ ನಿಮಗೆ ಏನಾದರೂ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತ್ರೀ ಸೆವೆಂಟಿ ರುಪೀಸ್, ಮುನ್ನೂರ ಎಪ್ಪತ್ತು ರೂಪಾಯಿಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ. ಕಲರ್
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೆನಿನ್ ಸಾರಿ ಕೊಡ್ತಾ ಇದ್ದೀನಿ. ಇದು ಸಖತ್ತಾ ಇದೆ.
ಹ್ಞೂ
ಇದು ಪ್ಯೂರ್ ಲೆನಿನ್ ಕಾಟನ್, ಅಂದ್ರೆ ಒರಿಜಿನಲ್ ಲೆನಿನ್ ತರನೇ ಬರುತ್ತೆ ನಿಮಗೆ. ಸೂಪರ್ ಆಗಿದೆ ಕ್ವಾಲಿಟಿ.
ಹ್ಞೂ
ಬೆಲೆ ಬಂದು ನಾನ್ನೂರ ಐವತ್ತು ರೂಪಾಯಿ. ಡಿಸೈನ್ಗಳು ಅಬ್ಸರ್ವ್ ಮಾಡಿ, ಒಂದೊಂದು ಡಿಸೈನ್ ಹೇಗಿದೆ ಅಂತ. ಲೆನಿನ್ ಸಾರಿ, ಬ್ಯೂಟಿಫುಲ್ ಸಾರಿ, ನಾನ್ನೂರ ಐವತ್ತು ರೂಪಾಯಿ ಬೆಲೆ. ಕಂಪ್ಲೀಟ್ಲಿ ಡಿಫ್ರೆಂಟು. ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ ಆಫರ್ಸ್.
ಎಸ್, ನಾನ್ನೂರೈವತ್ತು ರೂಪಾಯಿ ಮೇಲೆ ಮಿಕ್ಸ್ ಮ್ಯಾಚ್ ಮಾಡಿ ಯಾವ ಸೀರೆ ಬೇಕಾದ್ರೂ ತಗೊಳ್ಳಿ.
ಮೇಲ್ಪಟ್ಟು ನೀವು ಹೌದು ಹೌದು,
ಇದರಲ್ಲೇ ತಗೋಬೇಕು ಅದರಲ್ಲೇ ತಗೋಬೇಕು ಅನ್ನೋದೆಲ್ಲ ಏನೂ ಇಲ್ಲ.
ಏನಿಲ್ಲ ಏನಿಲ್ಲ.
ಲೈಕ್ ಗ್ಯಾಂಗ್ ಆಗಿ ಬಂದು ಎಲ್ಲರೂ ಸೇರಿ ಸೀರೆಗಳನ್ನ ತಗೊಂಡ್ರು ಸರಿ, ಟೆನ್ ಪೀಸ್ ಮೇಲೆ ನೀವು ಸೀರೆಗಳನ್ನ ತಗೊಂಡ್ರಿ ಅಂದರೆ additional ten percent instant discount.
ಹೌದು, Yes,
ಇವಾಗ ಬನ್ನಿ ನೆಕ್ಸ್ಟ್ ಪರ್ಚೇಸ್ಗೆ ಅದೆಲ್ಲ ಏನೂ ಇಲ್ಲ, ಲೈಕ್ ಇನ್ಸ್ಟೆಂಟ್ ಆಗಿ ಹಾಗೆ ಆನ್ ಸ್ಪಾಟಲ್ಲಿ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಆನ್ ಸ್ಪಾಟ್.
ಸೂಪರ್ ಅಲ್ಲ? ಸೊ ಈ ಕಲೆಕ್ಷನ್ಸ್ ಯಾರಿಗಾದ್ರು ಇಷ್ಟ ಆಯ್ತಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಜೊತೆಗೆ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ತೊಗೊಂಡ್ರೆ ಒಂದು ಸಾರಿ ಗಿಫ್ಟ್ ಕೂಡ ಇದೆ. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆಲೆ ಒಂದು ಸಾರಿ ಗಿಫ್ಟ್ ಇದೆ. ಅದನ್ನು ಆ್ಯಕ್ಚುಲಿ ನಾನು ಒಂದು ಟೂ ಇಯರ್ಸಿಂದ ಇದು ಸತತವಾಗಿ ನಾನು ಕೊಟ್ಕೊಂಡ್ಬಂದಿದ್ದೀನಿ.
ಸೂಪರ್ ಸರ್.
ಇದನ್ನು ಹಾಗೆ ಕಂಟಿನ್ಯೂಟಿ ಮಾಡ್ತಾ ಇದ್ದೀನಿ.
ಹ್ಞೂ
ದಯವಿಟ್ಟು ಬನ್ನಿ, ಖರೀದಿ ಮಾಡಿ. ಸಾಧ್ಯವಾದಷ್ಟು ನಾನು ನಮ್ಮ ಕಸ್ಟಮರ್ಸ್ಗೆ ಕಡಿಮೆ ಮಾಡಲಿಕ್ಕೆ ಇಷ್ಟಪಡ್ತೀನಿ
ಸೂಪರ್. ಹೋಲ್ಸೇಲ್ ಬೆಲೆಯಲ್ಲಿ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಬರಬೇಕಾಗಿರೋದೇ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಕಾಪರ್ ಬ್ರೊಕೆಟ್ ಕೊಡ್ತಾ ಇದ್ದೀನಿ.
ಓಕೆ
ಇದು ಬಂದು ರಾಧಿಕಾ ಫ್ಯಾನ್ಸಿ ಅಂತ contrast border, Radhika fancy copper brocade. Actually ಇದು ಸೂಪರ್ ಇದೆ ಸಾರಿ.
ಓಕೆ
ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಈ ಟೈಮು ಅದನ್ನೇ ತೋರಿಸ್ತಾ ಇದ್ದೀನಿ. ಬಟ್ ಏನಂದರೆ ನಾನು ಕೊಡೋ ವೆರೈಟಿ ಒಂದೊಂದು ವೆರೈಟಿನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಬನ್ನಿ ನೋಡಿ, ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ ಆಗಿರುತ್ತೆ. ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ನಾನ್ನೂರೈವತ್ತು ರೂಪಾಯಿ ಬೆಲೆ ಆಗುತ್ತೆ. ನೀವು ಬೇಕಂದರೆ ಈ ಬಾರ್ಡ್ರು ಮತ್ತು ಈ ಡಿಸೈನು ತಗೊಂಡೋಗಿ ಒಂದು ಕಡೆ ಅಲ್ಲ ನೂರು ಕಡೆ ವಿಚಾರ ಮಾಡಿ, ನನ್ನ ಬೆಲೆ ನಿಮಗೆ ಸಾರಿ ಸಿಕ್ಕತ್ತೆ ಚೆಕ್ ಮಾಡಿ ಆಮೇಲೆ ಸಾರಿ ತಗೊಳ್ಳಿ.
ಓಕೆ ಹ್ಞೂ <laughs> ಎಸ್, ಮೇನ್ ಏನಂದ್ರೆ ಇದ್ರಲ್ಲಿ ಯಾವುದು ಅಸಾರ್ಟೆಡ್ ಪೀಸ್ ನಿಮಗೆ ಸಿಗೋದಿಲ್ಲ.
ಐಟಮ್ ನೋಡಿ. ಎಸ್
Bulk to bulk, piece to piece ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಇದೊಂದು ಬೆಸ್ಟ್ ವಿಷಯ. ಈ ಪ್ರೈಸ್ಗೆ ಈ ಸ್ಯಾರಿ ಪರ್ಸ್ನಲ್ಲಿ ಸಖತ್ ವರ್ತಿ ಅಂತಾನೆ ಹೇಳ್ಬೋದು. ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಖತ್ ಕಲರ್ಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು plain saree with one side big one side small border ಬರ್ತಿದ್ದು.
ಹ್ಮ್
ಭಾಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮಗೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗಿದೆ, ಆರುನೂರ ಐವತ್ತು ರೂಪಾಯಿ.
ಸಿಕ್ಸ್ ಫಿಫ್ಟಿ, ಆರುನೂರ ಐವತ್ತು ರೂಪಾಯಿ.
ಕ್ವಾಲಿಟಿ ವೈಸ್ ಅಂತ ಟಾಪ್ ನಾಚ್ ಮೇಡಮ್. ಆ ಬಟ್ಟೆ ಫೀಲ್ ಮಾಡಿ ನೋಡ್ಬೇಕು ನೀವು, ಭಾಳ ಚೆನ್ನಾಗಿದೆ.
ಎಸ್, ಸಾಫ್ಟ್ ಆಗಿದೆ, ಚೆನ್ನಾಗಿದೆ ಸೀರೆ
ಬನ್ನಿ ಖರೀದಿ ಮಾಡಿ.
Yes madam, six fifty rupees
So ಯಾರಿಗಾದ್ರು colours combinations ಕೂಡ ಸೂಪರ್ ಆಗಿದೆ. ಇದ್ರಲ್ಲಿ ಯೂನಿಫಾರ್ಮ್ ಬೇಕಂದ್ರೂ ಸರ್ ಮಾಡ್ಕೊಡ್ತಾರೆ.
hundred percent.
So ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. ಬಡ್ಜೆಟ್ ಫ್ರೆಂಡ್ಲಿ ಯೂನಿಫಾರ್ಮ್ ಸೀರೆಗಳೆಲ್ಲ ಇಲ್ಲಿ ನಿಮಗೆ ಸಿಕ್ಕುತ್ತೆ. ಆ್ಯಂಡ್ ಟೂ ತ್ರೀ ಸ್ಯಾರೀಸ್ ಎಲ್ಲ ನೀವು ನೋಡ್ಬೋದು, ಡಬಲ್ ಕಲರ್ ಶೇಡ್ಸ್ ಎಲ್ಲ ಕೂಡ ಮಾಡ್ಕೊಟ್ಟಿದ್ದಾರೆ.
ಹೌದು,
ಈ ಸೀರೆ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇಷ್ಟೇನಾ ಕಲರು, ಇಷ್ಟೇನಾ ವೆರೈಟೀಸ್ ಅಂದರೆ ಇಲ್ಲ, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ.
ಶಾಂಪಲ್ಸ್. ಎಸ್
ಇನ್ನು ತುಂಬ ವೆರೈಟೀಸ್ ಇದೆ ಈ ಕಡೆ ನೀವು ನೋಡ್ತಾ ಇರ್ಬೋದು. ಎಸ್, ತುಂಬ ವೆರೈಟೀಸ್ ಇದೆ, ಇದು ಜಸ್ಟ್ ಸ್ಯಾಂಪಲ್ಸ್ಗೋಸ್ಕರ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೊಂದು ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ.
ಓಕೆ,
ಎಂಟುನೂರು ರೂಪಾಯಿ ರೇಂಜಲ್ಲಿ ಒಂದು ಸಖತ್ತಾಗಿರ್ತಕ್ಕಂಥ ಡಿಸೈನರ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದ್ರಾ?
ಎಕ್ಸಲೆಂಟ್ ಇದೆ ಸಾರಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ವೆರೈಟಿ.
ಓಕೆ,
ಇದು ಬಂದು ಸೆಲ್ಫ್ ಬರುತ್ತೆ ಮೇಡಮ್. ಯಾಕಂತಂದರೆ ಇವಾಗ ಸ್ವಲ್ಪ ಸೆಲ್ಫ್ನ ಜಾಸ್ತಿ ಎಲ್ಲರೂ ಕೇಳ್ತಾ ಇದ್ದಾರೆ, ಸೆಲ್ಫ್ ಟ್ರೆಂಡ್ ಆಗಿದೆ.
ಹಾಂ, ಓಕೆ.
ಇದ್ರ ಬೆಲೆ ಬಂದು ಎಂಟುನೂರು ರೂಪಾಯಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಐಟಮು, ಬ್ಯೂಟಿಫುಲ್ ಡಿಸೈನ್. ಈ ಕಲರ್ ಕಾಂಬಿನೇಷನ್ಸು ನೀವು ಅಬ್ಸರ್ವ್ ಮಾಡಿ ತೊಗೊಂಡೋಗಿ, ಯಾಕಂತಂದರೆ ಈಗ ಜಾಸ್ತಿ ಓಡ್ತಾ ಇದೆ ಸೆಲ್ಫ್. ನೋಡಿ
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಕಲರ್ ಸ್ಯಾರಿ ನಿಮಗೆ ಬರೀ ಎಂಟುನೂರು ರೂಪಾಯಿ ಕೊಡ್ತಾ ಇದ್ರೆ ಯಾರಿಗಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈಗ ನೆಕ್ಸ್ಟ್ ನಾನು ನಿಮಗೊಂದು ಬ್ಯೂಟಿಫುಲ್ ಆಗಿರ್ತದೆ, ಒಂದು ಸೈಡ್ ಬಿಗ್ಗು ಒಂದು ಸೈಡ್ ಸ್ಮಾಲು, ಟೋಟಲ್ ಬಾಡಿ ಬಂದು ಲೈನ್ಸ್ ಬರುತ್ತೆ. ಎಕ್ಸಲೆಂಟ್ ಲುಕ್ಕು ನೋಡಿ. ಪಲ್ಲು ಬಂದು ಚೆಕ್ಸ್ ಪಲ್ಲು,
ಹಾಂ ಹಾಂ
ಜಸ್ಟ್ ಓಪನಿಂಗ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಟೋಟಲಿ ನ್ಯೂ ವೆರೈಟಿ ಮೇಡಮ್ ಇದು, Completely new variety.
okay.
Colours ಅಂತೂ ಸಖತ್ತಾಗಿದೆ. ಇದರಲ್ಲಿ ಒಂದು ಫೋರ್ ಫೈವ್ ಕಲರ್ಸ್ ಬರುತ್ತೆ ಮೇಡಮ್ ಅಷ್ಟೇ.
ಎಸ್, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ,
ಬಟ್ ಎಲ್ಲ ಕಲರ್ಸು ಈಗಿನ trend colours.
Four five ಕಲರ್ಸಲ್ಲಿ super ಆಗಿರುವಂಥ ಸ್ಯಾರೀಸ್ಗಳು. ಆ್ಯಂಡ್ ನನ್ನ ಕೇಳಿದ್ರಿ ಅಂದರೆ ಇದೆಲ್ಲ ಬಂದ್ಬಿಟ್ಟು ಆಬ್ವಿಯಸ್ಲಿ ಸಖತ್ ಬಡ್ಜೆಟ್ ಫ್ರೆಂಡ್ಲಿ, ಒಳ್ಳೆ ಕಲೆಕ್ಷನ್ಸ್, ಒಳ್ಳೆ ವೆರೈಟಿ.
ಹೌದು ನೋಡಿ.
ನಿಮಗೇನಾದರೂ ಈ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಪ್ರೈಸ್ಗೆ ಇದು ಸೂಪರ್ ವರ್ತಿ ಅಂತಲೇ ಹೇಳ್ಬೋದು.
ಎಸ್, ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ತೌಸಂಡ್ ರುಪೀಸ್ ರೇಂಜಲ್ಲಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಟೋಟಲ್ ಬಾಡಿ ಡಿಸೈನರ್ ಬಂದು ಕಂಪ್ಲೀಟ್ ರಿಚ್ ಲುಕ್ ಸಾರಿ. ಇದ್ರ ಬೆಲೆ ಬಂದು ನಿಮಗೆ ತೌಸಂಡ್ ರುಪೀಸ್ ಆಗಿರುತ್ತೆ ನೋಡಿ. ಸಾವ್ yes madam, brand new collection.
Brand new collections of Shubhalakshmi
Cloth ಅಂತೂ ತುಂಬಾ ಸಾಫ್ಟ್ ಆಗಿದೆ ಮೇಡಮ್, ವೆರೈಟಿ ಅಂತೂ ಸೂಪರ್ ಆಗಿದೆ.
border ಸೀರೆ.
ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್ ಇದು.
ಸರ್, ಈ ಥರ ಬಾರ್ಡ್ರ್ ಸೀರೆಗೆ ಒಂದು ಫ್ಯಾನ್ ಇದಲ್ಲ sir?
Yes madam, hundred percent. ನೋಡಿ, ಇದರಲ್ಲಿ ಬಿಗ್ ಬಾರ್ಡ್ರೂ ಕೂಡ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಈ ಥರ ಸ್ಕರ್ಟ್ಸ್, ಲೈಕ್ ಸ್ಕರ್ಟ್ ಬಾರ್ಡ್ರು ಕೂಡ ಇದೆ ನಿಮಗೆ.
ನಾಲ್ಕೈದು ಟೈಪ್ ವೆರೈಟಿ ಬರುತ್ತೆ ಇದು ನೋಡಿ.
ಅವರಲ್ಲಿ ಸ್ಮಾಲ್ ಬಾರ್ಡ್ರ್ ಬೇಕಂದರೆ ಅದು ಕೂಡ ಅವೈಲಬಲ್ ಇದೆ.
ಎರಡು ಎರಡೂ ಥರ ನಿಮಗೆ ವೆರೈಟಿ.
ಗಿಫ್ಟಿಂಗ್ ಪರ್ಪಸ್ಗೆಲ್ಲ the best collections ಇದೆಲ್ಲ, ತುಂಬ ಚೆನ್ನಾಗಿರುತ್ತೆ. ಯಾರಿಗಾದ್ರೂ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಲೈಕ್ ತೌಸಂಡ್ ರುಪೀಸ್ ಅನ್ನೋದು ಒಂದು ಒಳ್ಳೆ ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ಗಳೇ ಇದು.
ಎಸ್,
ಸೊ ಬಾರ್ಡ್ರ್ ಸೀರೆ ಸಾವಿರ ರೂಪಾಯಿಲಿ ಎನ್ನುವಾಗ ಇದು ತುಂಬ ತುಂಬ ತುಂಬಾ ಸಖತ್ತಾಗಿದೆ. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಒಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನಮ್ಮ ಚಾನಲ್ನ ವೀಕ್ಷಣೆ ಮಾಡಿ, ತಪ್ಪದೆ ಮಿಸ್ ಮಾಡದೆ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಪರ್ಚೇಸ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.